ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಕೇಸ್ ಆರೋಪದಡಿಯಲ್ಲಿ ಈಗಾಗಲೇ music mailari ಬಂಧನ ಕೂಡ ಆಗಿದೆ. ಆ ಒಂದು ಬೇಲ್ ಅರ್ಜಿಯೂ ಕೂಡ ಕೋರ್ಟ್ಗೆ ಸಲ್ಲಿಸಲಾಗಿತ್ತು. ಆದರೆ ಕೋರ್ಟ್ ಈ ಒಂದು ಬೇಲ್ ಅರ್ಜಿಯನ್ನು ವಜಾಗೊಳಿಸಿದೆ. ಅಂದರೆ ಅವನಿಗೆ ಬೇಲನ್ನು ಕೊಡೋದಿಲ್ಲ ಅನ್ನೋದು ರೀತಿಯಲ್ಲಿ ಆ ಒಂದು ಅರ್ಜಿಯನ್ನು ಈಗಾಗಲೇ ತಿರಸ್ಕಾರ ಕೂಡ ಮಾಡಿದೆ. ಇನ್ನು ಈ ಒಂದು ಕೆಲವು ದಿನಗಳ ಕಾಲ ಆ ಒಂದು ವ್ಯಕ್ತಿ ಇನ್ನು ಜೈಲಲ್ಲೇ ಇರಬೇಕಾಗುತ್ತೆ. ಆದರೆ ಇಲ್ಲಿ ಕೆಲವೊಂದಿಷ್ಟು ಮಾಹಿತಿಯನ್ನು ನಾವು ತಿಳಿದುಕೊಳ್ಳಲೇಬೇಕಾಗುತ್ತೆ. ಕೇಸಲ್ಲಿ ಯಾಕೆ ಬೇಗ ಬೇಲ್ ಸಿಗೋದಿಲ್ಲ, ಮೈಲಾರಿ ಬೇಲ್ ಅರ್ಜಿಯನ್ನು ಕೋರ್ಟ್ ಯಾಕೆ ವಜಾಗೊಳಿಸ್ತು, ಇನ್ನು ಈ ಒಂದು ಕೇಸ್ ಇನ್ನು ಎಷ್ಟು ದಿನಗಳ ಕಾಲ ಮುಂದುವರಿಯುತ್ತೆ, ಮೈಲಾರಿಗೆ ಪರ್ಮನೆಂಟ್ ಜೈಲೇ ಗತಿಯಾಗುತ್ತಾ, ಕೇಸ್ ಅಷ್ಟೊಂದು ಸ್ಟ್ರಾಂಗ್ ಆಗಿದೆಯಾ, ಬೇರೆ ಬೇರೆ ಕೇಸ್ಗಳಲ್ಲಿ ಬೇಗ ಬೇಲ್ ಸಿಗುತ್ತೆ, ಆದ್ರೆ ಕೇಸಲ್ಲಿ ಯಾಕೆ ಬೇಲ್ ಸಿಗೋದಿಲ್ಲ, ಈ ಕುರಿತಾಗಿ ಒಂದಿಷ್ಟು ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಸೊ ಡೆಪ್ತ್ ಆದಂತಹ ಮಾಹಿತಿಯನ್ನು ಕೆಲವು ದಿನಗಳ ಹಿಂದೆಯೂ ಕೂಡ ನಾನು ನಿಮಗೆ ಹೇಳಿದ್ದೆ. ಇನ್ನು ಅದನ್ನು ಹೊರತುಪಡಿಸಿ ಪರ್ಟಿಕ್ಯುಲರ್ ಆಗಿ ಕೇಸ್ ಅಂದರೆ ಏನು, ಕೇಸು ಯಾವ ಕಾರಣದಿಂದಾಗಿ ದಾಖಲಾಗುತ್ತೆ, ಕೇಸ್ ಸಾಬೀತಾದರೆ ಏನು ಶಿಕ್ಷೆ ಆಗುತ್ತಾ, ಈ ಕುರಿತಾಗಿ ಡೆಪ್ತ್ ಆಗಿ ಮತ್ತು ಯಾವ ಸೆಕ್ಷನ್ ಅಲ್ಲಿ ಈ ಒಂದು ಕೇಸ್ಗಳು ಬರುತ್ತೆ, ಸೊ ಈ ಒಂದು ಕೇಸ್ನ ಉದ್ದೇಶಗಳೇನು ಮತ್ತು ಅನ್ನೋದು ಯಾಕೆ ಈ ಒಂದು ಅಷ್ಟೊಂದು ಸ್ಟ್ರಾಂಗ್ ಆಗಿರ್ತಕ್ಕಂಥ ಕೇಸ್, ಇದರ ಕುರಿತಾಗಿ ಮುಂದಿನ ವಿಡಿಯೋದಲ್ಲಿ ಅಥವಾ ನಿಮಗೇನಾದರೂ ಬೇಕು ಅಂತ ಅನಿಸಿದರೆ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ, ಅದರ ಬಗ್ಗೆ ವಿವರವನ್ನು ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಸೊ ಆ ಕುರಿತಾಗಿ ಬಿಟ್ಟು ಇಲ್ಲಿ ಒಂದಿಷ್ಟು ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ತುಂಬ ಡೀಪಾಗಿ ಹೋಗ್ಬಿಟ್ರೆ ನಿಮಗೂ ಕೂಡ ಅರ್ಥ ಆಗೋದು ಕಷ್ಟ ಅಂತ ಅನಿಸುತ್ತೆ. ಯಾಕೆಂತಂದರೆ ಕಾನೂನನ್ನು ಓದಿಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗಾಗಿರ್ಬೋದು ಅಥವಾ ಯಾರಿಗೆ ಆದರೂ ಕೂಡ ಅರ್ಥ ಆಗುವಂಥ ಸಾಧ್ಯತೆ ಇರುತ್ತೆ. ಅದನ್ನು ಹೊರತುಪಡಿಸಿ ಸಾಮಾನ್ಯ ಜನರಿಗೆ ಈ ಒಂದು ಕೇಸ್ನ ಬಗ್ಗೆ ಹೇಳ್ತಾ ಹೋದರೆ ಅದು ಅಷ್ಟು ಸುಲಭವಾಗಿ ಅರ್ಥ ಆಗೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ನಾನು ತುಂಬ ಡೆಪ್ತಾಗಿ ಹೇಳೋದಕ್ಕೆ ಹೋಗೋದಿಲ್ಲ. ಈ ಒಂದು ಕೇಸ್ನ ಸಂಕ್ಷಿಪ್ತವಾದಂತಹ ಮಾಹಿತಿಯನ್ನು ನಾವು ಗಮನಿಸ್ತಾ ಹೋಗೋಣ. ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೂ ಕೂಡ ಈ ಒಂದು ಮಾಹಿತಿ ಉಪಯೋಗ ಕೂಡ ಆಗಬಹುದು. ಹಾಗಾಗಿ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನಮ್ಮ ಚಾನಲ್ನ ಗಮನಿಸ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಅಂದ ಹಾಗೆ ಆರಂಭದಲ್ಲಿ ನಾವು ಬೇಗ ಬೇಲ್ ಯಾಕೆ ಸಿಗೋದಿಲ್ಲ ಎಂಬುದರ ಕುರಿತಾಗಿ ಒಂದಿಷ್ಟು ನಾವು ತಿಳಿದುಕೊಳ್ಳುತ್ತಾ ಹೋಗೋಣ. ನಾನು ನಿಮಗೆ ಒಂದು ಕ್ಲಾರಿಟಿಯನ್ನು ಕೊಟ್ಟು ಬಿಡ್ತೀನಿ. ವರ್ಷದ ಒಳಗಿನ ಹೆಣ್ಣು ಮಕ್ಕಳೇನಿದ್ದಾರೋ ಆ ಒಂದು ಹೆಣ್ಣು ಮಕ್ಕಳಿಗೆ ನಮ್ಮ ಕಾನೂನಿನಲ್ಲಿ ಒಂದು ಸುರಕ್ಷತೆ ಹೆಚ್ಚು ಪಟ್ಟಿದೆ. ಅಂದರೆ ಪ್ಲಸ್ ಆದವರಿಗೆ ಇರುವಂತಹ ಕಾನೂನು ವ್ಯವಸ್ಥೆಗಿಂತ ಒಳಗಡೆ ಇರುವಂತಹ ಹೆಣ್ಣು ಮಕ್ಕಳಿಗೆ ಅಷ್ಟು ಸುರಕ್ಷತೆ ಇರಬೇಕು ಅನ್ನೋದು ನಮ್ಮ ಕಾನೂನು ವ್ಯವಸ್ಥೆಯಲ್ಲಿದೆ. ಹಾಗಾಗಿ ಒಳಗಿರುವಂತಹ ಹೆಣ್ಣು ಮಕ್ಕಳ ಬಾಲ್ಯ ವಿವಾಹ ಮಾಡಿದಂಥ ಸಂದರ್ಭದಲ್ಲಿ ಆಗಿರ್ಬೋದು, ಅಥವಾ ಅವರ ಮೇಲೆ ದೌರ್ಜನ್ಯ ಆಗಿರುವಂಥದ್ದು, ಅಥವಾ ಬೇರೆ ಬೇರೆ ರೀತಿಯಾದಂಥ ದೌರ್ಜನ್ಯ ಆದಂಥ ಸಂದರ್ಭದಲ್ಲಿ ಕೇಸ್ ದಾಖಲಾಗುತ್ತೆ. ಆ ಒಂದು ಸಂದರ್ಭಕ್ಕೆ ಅಂದರೆ ಕೆಲವೊಂದಿಷ್ಟು ಅದರದ್ದೇ ಆದಂಥ ಕಾನೂನು ಅಥವಾ ಅದರದ್ದೇ ಆದಂಥ ಒಂದು ಸೆಕ್ಷನ್ಸ್ಗಳಿದ್ದಾವೆ. ಸೊ ಕೇಸ್ ಅಂದ ತಕ್ಷಣ ಎಲ್ಲವೂ ಕೂಡ ಒಂದೇ ಸೆಕ್ಷನ್ನಲ್ಲಿ ಆಗೋದಕ್ಕೆ ಸಾಧ್ಯ ಇರೋದಿಲ್ಲ. ಈಗ ಮದುವೆ ಮಾಡಿದಂಥ ಸಂದರ್ಭದಲ್ಲಿ ಬೇರೆ ಸೆಕ್ಷನ್ ಇರುತ್ತೆ. ಇನ್ನು ಈ ಒಂದು ಅವರನ್ನು ಬಳಸಿಕೊಂಡಿದ್ದಾರೆ ಅಥವಾ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಕೇಳಿದಾಗ ಅದರದ್ದೇ ಆದಂಥ ಸೆಕ್ಷನ್ ಬೇರೆ ಇರುತ್ತೆ. ಈ ರೀತಿಯಾಗಿ ಬೇರೆ ಬೇರೆ ಆದಂಥ ಸೆಕ್ಷನ್ಗಳಿರುತ್ತೆ. ಆ ಆಧಾರದ ಮೇಲೆ ಕೇಸ್ ಕೂಡ ದಾಖಲಾಗುತ್ತೆ. ಸೊ ಈಗ ಮೈಲಾರಿಯ ಕೇಸಲ್ಲಿ ಆಗಿರ್ತಕ್ಕಂಥದ್ದು ಕೂಡ ಅದೇ. ಹಾಗಾಗಿ ಕೇಸಲ್ಲಿ ಬೇಗ ಬೇಲ್ ಸಿಗೋದಿಲ್ಲ ಅನ್ನೋದಕ್ಕೆ ಮುಖ್ಯ ಕಾರಣ ಏನು ಅಂತಂದ್ರೆ, ಬೇಗ ಬೇಲ್ಗಳನ್ನು ಕೊಟ್ಟರೆ ಇದು ಸಮಾಜದಲ್ಲಿ ನೆಗೆಟಿವ್ ಆಗಬಹುದು ಅನ್ನೋದು ಒಂದು ರೀತಿಯಲ್ಲಿ ಇರಬಹುದೇನೋ, ಅದನ್ನು ಹೊರತುಪಡಿಸಿ ಬೇಗ ಬೇಲ್ ಸಿಕ್ಬಿಟ್ರೆ ಇವರುಗಳು ಬುದ್ಧಿ ಕಲಿಯೋದಿಲ್ಲ ಅನ್ನೋದು ಕೂಡ ಒಂದಿಷ್ಟು ಇರುತ್ತೆ. ಸಹಜವಾಗಿ ಆರೋಪಿಯನ್ನು ಬಂಧಿಸಿದಂಥ ಸಂದರ್ಭದಲ್ಲಿ ಈ 14 ದಿನಗಳ ಕಾಲ ನ್ಯಾಯಾಂಗ ಬಂಧನ ಇದ್ದೇ ಇರುತ್ತೆ. ಸಹಜವಾಗಿ ಯಾವುದೇ ಕೇಸ್ಗಳಲ್ಲಾದರೂ ಕೂಡ ಹೆಚ್ಚು 14 ದಿನಗಳ ಕಾಲ ನ್ಯಾಯಾಂಗ ಬಂಧನ ಇದ್ದೇ ಇರುತ್ತೆ. ಹಾಗಾಗಿ ಜನಗಳು ಏನು ಮಾಡ್ಕೊಂಡಿರ್ತಾರೆ ಅಥವಾ ಆರೋಪಿಗಳು ತಲೆ ಮರೆಸಿಕೊಂಡು ಹೋಗೋದಕ್ಕೆ ಪ್ರಯತ್ನವನ್ನು ಕೂಡ ಮಾಡ್ತಾ ಇರ್ತಾರೆ. ತಲೆ ಮರೆಸಿಕೊಂಡು ಹೋದಂಥ ಸಂದರ್ಭದಲ್ಲಿ ಇವರ ಪರ ವಕೀಲರು ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಅರ್ಜಿಗೆ ಬೇಲ್ ಸಿಕ್ಕಂಥ ಸಂದರ್ಭದಲ್ಲಿ ಅವರು ರಾಜಾರೋಷವಾಗಿ ಓಡಾಡಿಕೊಂಡು ಇರುವಂಥ ಸಾಧ್ಯತೆ ಇರುತ್ತೆ. ಆದರೆ ಹಾಗೆ ಆಗೋದಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸುಲಭವಾಗಿ 2 ತಿಂಗಳು ಅಥವಾ 3 ತಿಂಗಳುಗಳ ಕಾಲ ಬೇಲ್ಗಳು ಸಿಕ್ಕಿರುವಂತಹ ಉದಾಹರಣೆಗಳು ಸಾಕಷ್ಟು ಕಡಿಮೆ ಇದ್ದಾವೆ. ಎಲ್ಲೋ ಒಂದು ಕಡೆ ಸಿಕ್ಕಿರಬಹುದೇ ಹೊರತು ಅಷ್ಟು ಸುಲಭವಾಗಿ ಒಂದನೇ ಬಾರಿಗೆ ಅಥವಾ ಅರ್ಜಿ ಸಲ್ಲಿಸಿದ ಒಂದು ವಿಚಾರಣೆಯಲ್ಲಿ ಅಥವಾ ಈಗ ಅರ್ಜಿ ಸಲ್ಲಿಸಿದ್ದೀವಿ ಅಂದಾಗ ನೆಕ್ಸ್ಟ್ ವಿಚಾರಣೆಯಲ್ಲಿಯೇ ಬೇಲ್ ಸಿಕ್ಕಿರುವಂಥ ಉದಾಹರಣೆಗಳು ತುಂಬಾನೇ ಕಡಿಮೆ ಇದ್ದಾವೆ. ಹಾಗಾಗಿ ಮ್ಯೂಸಿಕ್ ಮೈಲಾರಿಗೂ ಕೂಡ ಅಷ್ಟು ಸುಲಭವಾಗಿ ಈ ಒಂದು ಬೇಲ್ ಸಿಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಒಂದು ವೇಳೆ ಈ ಒಂದು ಬೇಲ್ ಅಥವಾ ಈ ಒಂದು ಆರೋಪ ಏನಿದೆ, ಈ ಒಂದು ಆರೋಪವನ್ನು ಉದ್ದೇಶಪೂರ್ವಕವಾಗಿ ಅಥವಾ ಈ ಷಡ್ಯಂತ್ರ ಅಂತ ಏನು ಹೇಳ್ತೀರಿ, ಸೊ ಷಡ್ಯಂತ್ರ ಅನ್ನೋ ರೀತಿಯಲ್ಲಿ ಇದ್ರೆ ಒಂದು ವೇಳೆ ಮಹಿಳೆ ಸುಳ್ಳಾಗಿ ದೂರನ್ನು ದಾಖಲು ಮಾಡಿದರೆ ಖಂಡಿತವಾಗಿಯೂ ಕೂಡ ಆ ಒಂದು ಯುವತಿಗೂ ಕಠಿಣ ಕ್ರಮವನ್ನು ಕೈಗೊಳ್ಳುವಲ್ಲಿ ಕಾನೂನು ಮುಂದಾಗುತ್ತೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಮುಲಾಜಿಲ್ಲ. ಅಂದರೆ ಅದರದ್ದೇ ಆದಂಥ ಒಂದು ಸೆಕ್ಷನ್ಸ್ ಇರುತ್ತೆ, ಅದರ ಮೇಲೆ ಮತ್ತೆ ಆ ಒಂದು ಮಹಿಳೆಯ ಮೇಲೆ ಕೂಡ ದೂರು ದಾಖಲಾಗುತ್ತೆ. ದೂರು ದಾಖಲಾದ ಬಳಿಕ ಕೋರ್ಟ್ ಏನು ತೀರ್ಮಾನವನ್ನು ತೆಗೆದುಕೊಳ್ಳುತ್ತೋ ಅಥವಾ ಅದರದ್ದೇ ಆದಂಥ ಒಂದು ಸೆಕ್ಷನ್ಸ್ ಏನಿದ್ದಾವೋ ಅದರ ಆಧಾರದ ಮೇಲೆ ಆ ಒಂದು ಯುವತಿಗೂ ಕೂಡ ಒಂದು ಶಿಕ್ಷೆಯನ್ನು ಕೊಡುವಂಥ ಮಟ್ಟಕ್ಕೆ ಕೋರ್ಟು ಆದೇಶವನ್ನು ಹೊರಡಿಸುತ್ತೆ. ಸೊ ಇದಿಷ್ಟು ನಿಮಗೆ ಸಂಕ್ಷಿಪ್ತವಾಗಿ ಗೊತ್ತಿರಲಿ ಅನ್ನೋ ಕಾರಣದಿಂದಾಗಿ ಹೇಳಿದ್ದೀನಿ. ಇನ್ನು ಯಾಕೆ ಈ ರೀತಿಯಾಗಿ ಸ್ಟ್ರಾಂಗ್ ಇರುತ್ತೆ ಅಂದರೆ, ಅದೇ ನಾನು ಆರಂಭದಲ್ಲೂ ಕೂಡ ಹೇಳಿದ ಹಾಗೆ ಹೆಣ್ಣು ಮಕ್ಕಳಿಗೆ, ಏಜಲ್ಲಿ ಇರುವಂತಹ ಹೆಣ್ಣು ಮಕ್ಕಳಿಗೆ ನಮ್ಮ ಕಾನೂನು ವ್ಯವಸ್ಥೆ ಒಂದಿಷ್ಟು ಸಪೋರ್ಟನ್ನು ಮಾಡುತ್ತೆ. ಈ ಮುಖ್ಯ ಉದ್ದೇಶ ಇಷ್ಟೇ, ಅವರಿಗೆ ಒಂದು ತಿಳುವಳಿಕೆ ಇರೋದಿಲ್ಲ, ಅರಿವು ಇರೋದಿಲ್ಲ. ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಮದುವೆ ಆದಂಥ ಸಂದರ್ಭದಲ್ಲೂ ಕೂಡ ಜೀವನ ಹೇಗೆ ಮಾಡಬೇಕು ಅನ್ನೋ ಒಂದು ಮೆಚುರಿಟಿ ಇರೋದಿಲ್ಲ. ಸೊ ಅವರಿಗೆ ಅವರದ್ದೇ ಆದಂಥ ಒಂದು ಸ್ಟ್ಯಾಂಡ್ ತೆಗೆದುಕೊಳ್ಳುವಂಥದ್ದು ಅಥವಾ ಯಾವುದು ಸರಿ ಯಾವುದು ತಪ್ಪು ಅನ್ನೋ ಒಂದು ಮೆಚುರಿಟಿ ಬಂದಿರೋದಿಲ್ಲ ಅನ್ನೋ ಕಾರಣದಿಂದಾಗಿ ಒಳಗಿನ ಹೆಣ್ಣು ಮಕ್ಕಳನ್ನು ಅಪ್ರಾಪ್ತರು ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಮೇಲೆ ಯಾವುದೇ ರೀತಿಯಾದಂಥ ತಮ್ಮ ಇಷ್ಟದಂತೆ ಕುಟುಂಬದವರಾಗಿರಲಿ ಅಥವಾ ಬೇರೆಯವರೇ ಆಗಿರಲಿ ಯಾರೇ ಕೂಡ ನಡೆದುಕೊಂಡ್ರು ಅದು ಅಫೆನ್ಸ್ ಆಗುತ್ತೆ. ಆ ಸಂದರ್ಭಕ್ಕೆ ಅವರು ದೂರನ್ನು ದಾಖಲಿಸಿದಂಥ ಸಂದರ್ಭದಲ್ಲಿ ಕೇಸ್ ಸ್ಟ್ರಾಂಗ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಈ ಒಂದು ಕೇಸ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಒಳಗಾಗಿರ್ತಕ್ಕಂಥವ್ರು, ಅದರಲ್ಲೂ ಕೂಡ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಳಗಡೆ ಆರೋಪಿಯಾಗಿ ಹೋಗಿರ್ತಕ್ಕಂಥವ್ರಿಗೆ ಅಷ್ಟು ಸುಲಭವಾಗಿ ಬೇಲ್ ಸಿಗುವಂಥ ಸಾಧ್ಯತೆ ಇರೋದಿಲ್ಲ. ಆದರೆ ಬೇಲ್ ಸಿಗೋದಿಲ್ವಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಸಿಗುತ್ತೆ. ಸೊ ಕೋರ್ಟ್ ಏನು ಮಾಡುತ್ತೆ ಅಂತಂದರೆ ಇದಕ್ಕೆ ಸಾಕ್ಷಿ ಆಧಾರಗಳನ್ನು ಕೂಡ ಗಮನಿಸುತ್ತೆ. ಸಾಕ್ಷಿ ಆಧಾರದ ಮೇಲೆ ಬೇಲ್ನ ಕೊಡಬೇಕಾ ಅಥವಾ ನಿರಾಕರಿಸಬೇಕಾ ಅನ್ನೋದು ನಿರ್ಧಾರ ಆಗುತ್ತೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಅನೇಕ ರಾಜಕಾರಣಿಗಳು ಕೇಸಲ್ಲಿ ಒಳಗಾಗಿದ್ದಾರೆ, ಕಲಾವಿದರಾಗಿದ್ದಾರೆ, ಅಧಿಕಾರಿಗಳು ಕೂಡ ಈ ಒಂದು ಕೇಸಲ್ಲಿ ಸೇರಿಕೊಂಡಿದ್ದಾರೆ, ಎಷ್ಟೋ ಮಠಾಧೀಶರ ಮೇಲೂ ಕೂಡ ಕೇಸ್ ಕೂಡ ದಾಖಲಾಗಿದೆ. ಸೊ ಈ ರೀತಿಯಾದಂಥ pocso Case ನ ಸಾಕಷ್ಟು ಜನ ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ BS Yediyurappa ಅವರ ಮೇಲೂ ಕೂಡ ಕೇಸ್ ದಾಖಲಾಗಿತ್ತು. ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಒಂದು ಹಂತದ ಬೆಳವಣಿಗೆ ಅಂತದೆಲ್ಲವೂ ಕೂಡ ಆಗಿದೆ. ಸೊ ಆ ಪ್ರಕರಣ ಆ ತನಿಖೆಯಲ್ಲಿ ಇರೋದ್ರಿಂದ ಹೆಚ್ಚು ಅದರ ಬಗ್ಗೆ ಚರ್ಚೆ ಮಾಡೋದು ಬೇಡ, ಏನೇನೆಲ್ಲ ಆಗಿತ್ತು ಏನೇನೆಲ್ಲ ಇಲ್ಲ ಅನ್ನೋದನ್ನ ಚರ್ಚೆ ಮಾಡೋದು ಬೇಡ. ಬೇಕಿದ್ರೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ಹಿಂದೆಯೂ ಕೂಡ ಅದರ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಂಡಿದ್ದೆ, ನಮ್ಮ ಚಾನಲಲ್ಲಿ ವಿಡಿಯೋ ಕೂಡ ಇದೆ, ಅದರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಬೇಕು ಅಂದರೂ ಕೂಡ ನಿಮಗೆ ಮಾಹಿತಿ ಲಭ್ಯ ಆಗಿದೆ. ಸೊ ಅದನ್ನು ನೀವು ಒಂದು ಸಾರಿ ಸರ್ಚ್ ಮಾಡಿ ಮಾಹಿತಿಯನ್ನು ಕೂಡ ತಿಳಿದುಕೊಳ್ಬೋದು. ಸಾಕಷ್ಟು ಮಠಾಧೀಶರ ಮೇಲೆಯೂ ಕೂಡ ಈ ರೀತಿಯಾದಂಥ ಒಂದು ಕೇಸ್ ದಾಖಲಾಗಿದೆ. ಇಂತಹ ಪ್ರಕರಣಗಳು ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದೇಶದಾದ್ಯಂತ ಸಾಕಷ್ಟು ಪ್ರಕರಣಗಳು ದಾಖಲಾಗ್ತವೆ. ಪ್ರತಿದಿನವೂ ಕೂಡ ಇಂತಹ ಪ್ರಕರಣಗಳು ಇರ್ತವೆ, ಪ್ರತಿದಿನವೂ ಕೂಡ ಈ ರೀತಿಯಾದಂಥ ಕೇಸ್ಗಳು ನಡೀತಾ ಇರ್ತವೆ. ಈ ಒಂದು ಹೆಚ್ಚು ಟ್ರೆಂಡ್ ಇರುವಂಥ ವ್ಯಕ್ತಿಗಳು ಅಥವಾ ಹೆಚ್ಚು ಪ್ರಚಾರಕ್ಕಿರುವಂಥ ವ್ಯಕ್ತಿಗಳದ್ದು ಸುದ್ದಿ ಆಗುತ್ತೆ. ಇನ್ನು ಕೆಲವೊಂದಿಷ್ಟು ಅಲ್ಲೇ ಯಾವುದೋ ಒಂದು ಹಳ್ಳಿಯಲ್ಲಿರುವಂಥವ್ರು ಅಥವಾ ಇನ್ಯಾರೋ ಇರುವಂಥವ್ರದ್ದು ಸುದ್ದಿ ಆಗುವಂಥ ಸಾಧ್ಯತೆ ತುಂಬ ಕಡಿಮೆ ಇರುತ್ತೆ. ಹಾಗಾಗಿ ಕೆಲವು ಕೇಸುಗಳು ಹೊರಗಡೆ ಬರ್ತವೆ, ಕೆಲವು ಕೇಸುಗಳು ಹೊರಗಡೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ನೀವು ಯಾವುದೇ ಸಂದರ್ಭದಲ್ಲಿ ಇರಿ ಅಥವಾ ಹೇಗೆ ಇರಿ, ಪ್ರಕರಣದಲ್ಲಿ ನಿಮ್ಮ ಮೇಲೆ ಏನಾದರೂ ದೂರು ದಾಖಲಾದರೆ ಅಷ್ಟು ಸುಲಭವಾಗಿ ನಿಮಗೆ ಬೇಲ್ ಸಿಗುವ ಸಾಧ್ಯತೆ ತುಂಬಾ ಕಡಿಮೆ ಇರುತ್ತೆ. ಈ ರೀತಿಯಾದಂಥ ಕೆಟ್ಟ ಕೆಲಸದಲ್ಲಿ ಯಾರು ಭಾಗಿಯಾಗ್ತಾರೋ ಅಥವಾ ಯಾರು ಕೆಟ್ಟ ಕೆಲಸಕ್ಕೆ ಮುಂದಾಗಿರ್ತಾರೋ ಅಥವಾ ಈ ಹೆಣ್ಣು ಮಕ್ಕಳನ್ನು ಬಳಸ್ಕೊಳ್ಳೋದಕ್ಕೆ ಮುಂದಾಗಿರ್ತಾರೋ ಅವರಿಗೆ ಕಠಿಣ ಶಿಕ್ಷೆಯನ್ನು ಕೊಡಬೇಕು ಅನ್ನೋದು ನಮ್ಮ ಕಾನೂನಲ್ಲಿ ಇರೋದ್ರಿಂದ ಈ ಒಂದು ಕೇಸ್ನಲ್ಲಿ ಅಷ್ಟು ಸುಲಭವಾಗಿ ಬೇಲ್ ಸಿಗೋದು ಕಡಿಮೆ ಇರುತ್ತೆ. ಸೊ ಇನ್ನು ಮೈಲಾರಿಗೆ ಖಂಡಿತವಾಗಿಯೂ ಜೈಲೇ ಗತಿ ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಕೇಸ್ ಸಾಬೀತಾದರೆ ಖಂಡಿತವಾಗಿಯೂ ಜೈಲಾಗುತ್ತೆ. ಕೇಸ್ ಸಾಬೀತಾದಂಥ ಸಂದರ್ಭದಲ್ಲಿ 8ರಿಂದ 13 ವರ್ಷಗಳ ಕಾಲವೂ ಕೂಡ ಜೈಲು ಶಿಕ್ಷೆ ಆಗುವಂಥ ಸಾಧ್ಯತೆ ಇರುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕ್ಷಿ ಆಧಾರಗಳು ಕೂಡ ಸಿಗಬೇಕಾಗುತ್ತೆ. ಸಾಕ್ಷಿ ಆಧಾರದ ಮೇಲೆ ಏನು ತೀರ್ಪನ್ನು ಕೊಡಬೇಕು ಅಥವಾ ಯಾರಿಗೆ ಯಾವ ಶಿಕ್ಷೆಯನ್ನು ಕೊಡಬೇಕು ಅನ್ನೋದನ್ನು ಕೋರ್ಟ್ ನಿರ್ಧಾರ ಮಾಡುತ್ತೆ. ಸೊ ಇದರ ಬಗ್ಗೆ ನಾನು ಹೆಚ್ಚು ಡೆಪ್ತಾಗಿ ಹೋಗೋದಿಲ್ಲ. ಸೊ ಈಗಾಗಲೇ ನಿಮಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ಏನೇನೆಲ್ಲ ಆಗಿತ್ತು, ಏನೇನೆಲ್ಲ ಈ ಕೇಸ್ ಸ್ಟ್ರಾಂಗ್ ಆಗಿರುತ್ತೆ, ಯಾಕೆ ಬೇಲ್ ಸಿಗೋದಿಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಯನ್ನು ನಿಮಗೆ ಹಂಚಿಕೊಂಡಿದ್ದೀನಿ. ಸೊ ಈ ಕುರಿತಾಗಿ ನಿಮಗೂ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಅಥವಾ ನಿಮಗೆ ಬೇಕು ಅನಿಸಿದಂತಹ ಸಂದರ್ಭದಲ್ಲಿ ಕೇಸ್ನ ಬಗ್ಗೆ ಡೆಪ್ತ್ ಆಗಿ, ಅಂದರೆ ಪ್ರಕರಣದ ಬಗ್ಗೆ ಡೆಪ್ತ್ ಆಗಿ ಮಾಹಿತಿಯನ್ನು ಹಂಚ್ಕೊಳ್ತಾ ಹೋಗ್ತೀನಿ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.